ನನ್ನ ಪಂಚಾಯತಿಲಿ ನಾನು 20 ವರ್ಷ ನಾನು ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ನನ್ನ ನಾಯಕರುಗಳೇ ನನ್ನ ಹತ್ರ ಬಲಪಡಿಸಲಿಲ್ಲ ಅಂದರೆ ನಾನು ಯಾವ ರೀತಿ ಇರಬೇಕಲ್ಲಿ? ಏನಿಂದೆ ನಾನು JDSಲ್ಲಿ 20 ವರ್ಷ ನಾನು ಕೆಲಸ ಮಾಡಿದ್ದೀನಿ. ನಮ್ಮ ಶಾಸಕರು ಹಿಂದೆ ಇದ್ದಂಥ ಶ್ರೀನಿವಾಸ ಮೂರ್ತಿಯವ್ರ ಜೊತೆ ಕೆಲಸ ಮಾಡಿದೆ. ಆದರೆ ನೆಲಮಂಗಲ ಅಭಿವೃದ್ಧಿ ಕಾಣಲಿಲ್ಲ. ಈಗ ಮಾಧ್ಯಮ ಮಿತ್ರರು ಅಲ್ಲಿ ಹೇಳ್ತಾ ಇರೋರು ಯಾವಾಗಲೂ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ ಅಂತ. ನಾನು ಸಾಕಷ್ಟು ನೋಡಿದೆ. ಅವರು 2 ಬಾರಿ ಶಾಸಕರಾದರು, ಏನೂ ಅಭಿವೃದ್ಧಿ ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ಮಾಡೋದು, ಎಲ್ಲೋ ಒಂದು ಕಡೆ ಹೋಗೋದು ಅಷ್ಟೇ ಮಾಡಿದೆ ಹೊರತು ನಮ್ಮ ನೆಲಮಂಗಲ ಶಾಶ್ವತವಾದಂಥ ಕೆಲಸ ಏನೂ ಮಾಡಲಿಲ್ಲ. ಹಂಗಾಗಿ ನಾನು ಏನು ನಮ್ಮ ಸೀನಣ್ಣನವರ ಅವರ ಕಾರ್ಯವನ್ನು ನೋಡಿದೆ. ನಾನು ಲಾಸ್ಟ್ ಟೈಮಲ್ಲಿ ಇಲ್ಲಿ ಒಂದು CM ಮತ್ತು DCM ಎಲ್ಲ ಬಂದಾಗ 869 ಕೋಟಿನ ಅನುದಾನ ತಂದರು ನೆಲಮಂಗಲಕ್ಕೆ. 9 ತಿಂಗಳಲ್ಲಿ ಅನುದಾನ ತಂದಾಗ ನಾವು ಅವರ ಒಂದು ಕೈಕರ್ಯಗಳು ನೋಡ್ಕೊಂಡು ಏನು ಒಳ್ಳೊಳ್ಳೆ ಕೆಲಸ ಮಾಡಿದ್ರು. ಅದರಿಂದ ನನಗೆ ನಾನು ಏನು ಮಾಡಿದೆ, ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ನಾನು ಒಪ್ಪಿ ಕಾಂಗ್ರೆಸ್ಗೆ ಈಗಾಗಲೇ 15 ಹಿಂದೆಯೇ ನಾನು ಶಾಸಕರು ಮತ್ತು ಕಾಂತಣ್ಣ ನೇತೃತ್ವದಲ್ಲಿ ನಾನು ಸೇರ್ಪಡೆ ಆದೆ. ಇವತ್ತು ನಮ್ಮ ಬೆಂಬಲಿಗರು ನನ್ನ ಎಲ್ಲ ನಮ್ಮ ಗ್ರಾಮದನ್ನು ಕರ್ಕೊಂಬಂದು ಇವತ್ತು ಸೇರ್ಪಡೆಯನ್ನು ಕಾರ್ಯಕ್ರಮ ಮಾಡಿಸ್ದೆ. ಹಾಗಾಗಿ ಇವತ್ತು ನಾನು ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಈ ಸೇರ್ಪಡೆ ಆಗಿದ್ದೀನಿ. ಏನು ಬಿಟ್ಬರೋ ಕಾರಣ ಇಲ್ಲ, ನಾನು ನೇರವಾಗಿ ನಾನು ಹೇಳಿದೆ. ನಾನು ಹಿಂದೆನೂ ಸಹ ನಾನು ಕಾಂತಣ್ಣವರು ನಮ್ಮ ಮನೆಗೆ ಬಂದು ಅಪ್ರೋಚ್ ಮಾಡಿದರು, MLA ಅವರು, ಇವಾಗ ಶಾಸಕರು ಸೀನಣ್ಣವರು ಸಹ ಬಂದಿದ್ದರು. ನಾನು ಏನಂದೆ, ಅಣ್ಣ ಒಂದು ಸ್ವಲ್ಪ ಈ ಸಲ ನನಗೆ ಅವಕಾಶ ಕೊಡಿ ಅಂದೆ. ಅದೇ ರೀತಿ ನಾನು ಅವಾಗೇ ಬರಬೇಕಾಯಿತು, ಕಾರಣಾಂತರಿಂದ ಲೇಟಾಗಿ ಬಂದೆ. ಬಂದು ನನಗೆ ಒಳ್ಳೇದಾಗದೆ. ಈಗಾಗಲೇ ನಾನು ಶಾಸಕರಿಗೆ 2 ಬೇಡಿಕೆ ಇಕ್ಕಿದ್ದೆ. ನನ್ನ ಯಾವುದಕ್ಕೂ ನನ್ನ ಸ್ವಂತವಾಗಿ ಕೇಳಿದ್ದಿಲ್ಲ, ನಮ್ಮೂರು ಅಭಿವೃದ್ಧಿ ಕೆಲಸಕ್ಕೆ. ನಮ್ಮೂರು ಒಂದು 20 ವರ್ಷ ನಾನು ಯಾವತ್ತೂ ನಾನು ಆ ರಸ್ತೆ ನೋಡಿಲ್ಲ ಬಿಡಿ, ನಿಮಗೂ ಗೊತ್ತು. ಆ ರಂಗನಾಥ್ ಮನೆತವಿಂದ ನೆಲಮಂಗಲಿಂದ ನಮ್ಮೂರು ರಸ್ತೆ ಯಾವ ಥರ ಅಂತ ನೋಡಿದ್ದೀರಾ, ಎಲ್ಲ ಹೆಂಗೆ ಹೆಂಗೆ ಆಗದೆ ಅಂತ ನಿಮಗೆ ಗೊತ್ತು. ಅದಕ್ಕೆ ನಾವೇನು ಮಾಡಿ ಸೀನಣ್ಣ ಎರಡೇ ನಾನು ಬೇಡಿಕೆ ಇಕ್ಕಿದ್ದು, ಅಣ್ಣ ನಮ್ಮೂರು ಅಭಿವೃದ್ಧಿಗೋಸ್ಕರ ನಮ್ಮ ಕುಡಿಯೋ ನೀರಿನ ಮೊನ್ನೆ ಪ್ರಾಬ್ಲಮ್ ಆಯಿತು. ಈಗ ಹಿಂದೆ ಇದ್ದಂಥ ಹೆಚ್ಚುವರಿ ಸದಸ್ಯರುಗಳು ಮಾಡಿದ್ದಾರೆ ಇಲ್ಲಿ, ಅವರು ಏನು ಕೆಲಸ ಮಾಡ್ತಾಯಿಲ್ಲ, ಸುಮ್ಮನೆ ಪೌಡ್ರ್ ಹಾಕೊಂಡು ಅಲ್ಲಿ ಕಸ ಗುಡ್ಸೋದನ್ನ ಅದಕ್ಕಾದಂಥ ಸಾಕ್ಷಿ ಇದು ಮಾಡ್ತಾವ್ರೆ ಅಲ್ಲಿ ಏನು ಸದಸ್ಯಗಳು, ಹೆಚ್ಚುವರಿ ಸದಸ್ಯಗಳು, BJPಯಿಂದ ಆಗಿರೋಂಥ ಸದಸ್ಯಗಳು. ಅದಕ್ಕೆ ನಾವೇನು ಮಾಡೋದು, ಶಾಸಕರಲ್ಲಿ ಒಂದು ಮನವಿ ಇತ್ತು. ನಮ್ಮಲ್ಲಿ ಈಗ ನೀರಿನ ಸಮಸ್ಯೆ ಇತ್ತು, ಸುಮಾರು 20 ದಿವಸದಿಂದ ನೀರಿನ ಸಮಸ್ಯೆ ಇದೆ, ಆ ಬಗೆಹರಿಸ್ಕೊಡ್ಬೇಕಣ್ಣ ಅಂತ ಕೇಳಿದಾಗ ನನ್ನ ವೈಯಕ್ತಿಕವಾಗಿ ಏನು ಕೇಳಿಲ್ಲ. ಹಿಂದೆನೇ ಬೆಳಿಗ್ಗೆ ನನಗೆ ಬೋರ್ ಗಾಡಿ ಕಳಿಸ್ರು, 2 ಬೋರ್ಗಳನ್ನ ನಮ್ಮ ಊರಿಗೆ ಕೊರೆಸ್ಕೊಟ್ರು, ಪಂಪು ಮೋಟ್ರು ಸಹ ಬಿಡಿಸ್ಕೊಟ್ರು. ಈಗಾಗಲೇ ನಮ್ಮ ಊರ ಹಬ್ಬಕ್ಕೋಸ್ಕರ ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬಕ್ಕೆ ನೀರು ಬೇಕಲ್ವ, ಮನೆ ತೊಳೆಯೋಕ್ಕಾಗಲಿ ಏನು ಕಾಗಲಿ ಎಲ್ಲಕ್ಕೂ ನೀರು ಬೇಕು. ಹಾಗೆ ಆಲೇ ಮೋಟ್ರು ಎಲ್ಲ ಬಿಟ್ಟು ಈಗಾಗಲೇ ನೀರು ಚಾಲನೆ ನಡೀತಾ ಇದೆ. ಅದೆಲ್ಲ ನಾನು ಸುಮಾರು ಅಬ್ಸರ್ವ್ ಮಾಡಿದೆ. ನಮ್ಮೂರು 3 MG road ಆಗಿರ್ಬೋದು, ಭಕ್ತಿನಪಾಳ್ಯ ರೋಡ್ ಆಗಿರ್ಬೋದು, ಜೊತೆ ನೋಡಿ ಯಾವುದೇ ರೀತಿ ನಾನು ಸುಮಾರು ಬೇಡಿಕೆ ಇಕ್ತೆ. ಸಣ್ಣ ಪುಟ್ಟ ಮಾಡೋರೆ, ನಾನು ಅವ್ರಿಗೆ ದುಡ್ದಿದ್ದೀನಿ, ಮಾಡೋರೆ. ನಾನು ಕುಮಾರಸ್ವಾಮಿ ಆಗಿರ್ಬೋದು, ದೇವೇಗೌಡರು ಆಗಿರ್ಬೋದು, ಪಕ್ಷದಲ್ಲಿ ಎಲ್ಲಿದ್ದರೆ ಅಲ್ಲಿ ನಿಷ್ಠಾವಂತ ಕೆಲಸ ಮಾಡಿದ್ದೀನಿ. ಈಗೂ ಅಷ್ಟೇ ನಾನು ಕಾಂಗ್ರೆಸ್ಗೆ ಬಂದಿದ್ದೀನಿ, ನಿಷ್ಠಾವಂತವಾಗಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ. ನಾನು ಯಾವುದೇ ರೀತಿ ನನ್ನ ಬೇಡಿಕೆ ಇಕ್ಕಿಲ್ಲ, ನನ್ನ ಮುಂದೆ ಅದು ಕೊಡಿ ಇದು ಕೊಡಿ ಅಂತ ನಾನು ಬೇಡಿಕೆ ಇಕ್ಕಿಲ್ಲ. ನಮ್ಮೂರು ಅಭಿವೃದ್ಧಿಗೋಸ್ಕರ ಬೇಡಿಕೆ ಇಕ್ಕಿದ್ದೀನಿ ಅಷ್ಟೇ. ಅಲ್ಲ, ಈಗ ನಿಮಗೆ ಗೊತ್ತು, ಇವತ್ತು ಏನು ನಮ್ಮ ಶಾಸಕರ ನೇತೃತ್ವದಲ್ಲಿ ಮತ್ತು ನಮ್ಮ BML ಕಾಂತಣ್ಣ ನೇತೃತ್ವದಲ್ಲಿ ಎಷ್ಟು ಜನ ಸೇರ್ಪಡೆ ಅಂತ ನಿಮ್ಗೆ ಗೊತ್ತು. ಇನ್ನು ಮುಂದಿನ ದಿನ ನೋಡ್ತಾ ಇದ್ದೀರಾ, ಇನ್ನು ಮುಂದಿನ ವಾರ ನಿಮ್ಗೆ ಗೊತ್ತಾಗ್ತದೆ. ಸೋಂಪುರ ಹೋಬಳಿ ಆಗಿರ್ಬೋದು, ದೊಡ್ಡ ದೊಡ್ಡ ಲೀಡ್ರ್ ಬರ್ತಾರೆ, ಸೋಂಪುರ ಆಗಿರ್ಬೋದು, ಸೋಲೂರು ಆಗಿರ್ಬೋದು, ನಮ್ಮ ಟೌನ್ ಆಗಿರ್ಬೋದು, ಎಲ್ಲರೂ ನಿಮಗೆ ಗೊತ್ತಾಗ್ತದೆ. ಅದು ಹೇಳೋದು ಬೇಡ, ನಮ್ಮ ಮಂಜುನಾಥ್ ಹೇಳ್ದಂಗೆ ಮುಂದಿನ ದಿನ ನಿಮಗೆ ಗೊತ್ತಾಗ್ತದೆ ಏನು ಕಾಂಗ್ರೆಸ್ ಸಿದ್ಧಾಂತವನ್ನು ನಿನಗೆ ಅಭಿವೃದ್ಧಿ ಆಗಬೇಕು ಅಂದರೆ ಬಾರಪ್ಪ ಅಂದರು. ನಾನು ಅಭಿವೃದ್ಧಿ ಕಡೆ ನನಗೆ ನಾನು ಏನಂತ ಅವತ್ತು ಅಷ್ಟೇ ನಾನು ಸಾಕಷ್ಟು ಕೋಟಿಗಟ್ಟಲೆ ಕೆಲಸ ಮಾಡಿ ನನ್ನ ಸ್ವಂತ ಹಣದಲ್ಲಿ ನಮ್ಮೂರಲ್ಲಿ ಕುಡಿಯೋ ನೀರು ಘಟಕ ಆಗಿರ್ಬೋದು, ಕಸಿಂಗ್ ಗಾಡಿ ಆಗಿರ್ಬೋದು, ಯಾರಿಗೆ ಹೆಚ್ಚುವರಿ ಸದಸ್ಯ ಮಾಡೋರಲ್ಲ ಅವ್ರು ಫಸ್ಟು ಕಿತ್ತಾಕ್ಬೇಕು. ನಾನು ಶಾಸಕರು ಅದೇ ನನ್ನ ಫೋಟೋಗಳನ್ನ ಅವರು ತೆರವುಗೊಳಿಸಿದ್ರು. ಯಾವ ಕಾನೂನಲ್ಲಿ ಅದೇ, ಯಾವ ಕಾನೂನು ನಡೀಲೈತೆ? ನಾನು ದಾನ ಕೊಟ್ಟಂಥ ಫೋಟೋಗಳು ಕಸಿಂಗ್ ಗಾಡಿ ಆಗಿರ್ಬೋದು, ಕುಡಿಯೋ ನೀರು ಘಟಕ ಆಗಿರ್ಬೋದು, ಆಮೇಲೆ ನಾನು ನಾಮಫಲಕ ಆಗಿರ್ಬೋದು, ಅದರಲ್ಲಿ ಕವಿಗಳು ಹೆಸರಿಕ್ಕಿದ್ದೀನಿ. ನಾಮಫಲಕದಲ್ಲಿ ನಾವು ಕವಿಗಳು ಹೆಸರಿಕ್ಕಿದ್ದೀವಿ, ಅದನ್ನೆಲ್ಲ ತೆರವುಗೊಳಿಸಿದ್ರು. ಅದ್ರ ಬಗ್ಗೆ ನಾನು ಚಕರತೆ, ನನಗೆ ಅದೆಲ್ಲ ಅಸಮಾಧಾನ ಆಗೈತೆ. ಯಾಕಂದ್ರೆ ನಾನು ದುಡಿತಾ ಇದ್ದೀನಿ, ನಾನು JDS ದುಡಿತಿರ್ಬೇಕಾದ್ರೆ ನನಗೆ ಬೆಂಬಲ ಬೇಕಲ್ವಾ, ನನಗೆ ನಾಯಕರು ಬೇಕಲ್ವಾ, ಅಂಥ ನಾಯಕರು ನಂಗೆ ಸಿಗಬೇಕಲ್ವಾ? ಅಲ್ಲ, BJPನ ದೇಶ ರಾಜಕಾರಣ ಆಯ್ತು ನನಗೆ. ನನಗೆ BJP ಅಂದರೆ ಹೆಂಗೆ ಗೊತ್ತಾ, ನಾನು ಯಾರೇ ಆಗಲಿ ನಮ್ಮೂರ ಅಭಿವೃದ್ಧಿ ಕೆಲಸದಲ್ಲಿ ಮಾಡಬೇಕಾದ್ರೆ ಮಾಡಲಿ. ಈಗ ಮಂಜಣ್ಣ ಲಾಸ್ಟ್ ಟೈಮಲ್ಲಿ ಕೋವಿಡಲ್ಲಿ ಎಷ್ಟು ರೇಷನ್ ಕೊಟ್ಟರು, ನಾನು ಎಷ್ಟು ಕೊಟ್ಟಿದ್ದೀನಿ ನಿಮಗೆ ಗೊತ್ತು ಅಲ್ವಾ? ನಾನು ಬಡ ಯಾರು ನಾವು ಭೇದ ಭಾವ ಮಾಡಲಿಲ್ಲ, ನಾವು ಜಾತಿ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ನಮ್ಮ ಊರಿನ ಅಭಿವೃದ್ಧಿಗೋಸ್ಕರ ನಾವು ನನ್ನ ಹಣದಲ್ಲಿ ಅವಾಗ ಅಸಮಾಧಾನ ನಾನು ಬೇರೆ ಕಡೆ ನಾನು ನೋಡ್ಕೊಳ್ಳೇಬೇಕಲ್ವಾ, ನನಗೆ ಶಕ್ತಿ ಬೇಕಲ್ಲ.